ಜನಿವಾರಕ್ಕೆ ಕತ್ತರಿ ಪ್ರಕರಣ, ಜನಿವಾರಧಾರಿ ಸಮಾಜಗಳಿಂದ ಖಂಡನೆ, ವಿದ್ಯಾರ್ಥಿಗೆ ನ್ಯಾಯ ನೀಡಲು ಆಗ್ರಹ. ರಾಜ್ಯದ ವಿವಿಧ ಕಡೆಗಳಲ್ಲಿ ಸಿಇಟಿ ಪರೀಕ್ಷೆಗಾಗಿ ವಿದ್ಯಾರ್ಥಿಗಳ ಜನಿವಾರ ಕತ್ತರಿಸಿದ ಘಟನೆಯ ಕುರಿತು ಸಾಲಿಗ್ರಾಮದಲ್ಲಿ ಜನಿವಾರಧಾರಿ ಸಮಾಜಗಳ ಮುಖಂಡರು ಏಪ್ರಿಲ್ ಇಪ್ಪತ್ತೊಂದರಂದು ಪತ್ರಿಕಾಗೋಷ್ಠಿ ನಡೆಸಿ ಪ್ರಕರಣವನ್ನು ಖಂಡಿಸಿದರು. ಬ್ರಾಹ್ಮಣ ಮಹಾಸಭಾ ಸಾಲಿಗ್ರಾಮ ವಲಯಾಧ್ಯಕ್ಷ ಶಿವರಾಮ್ ಉಡುಪ ಮಾತನಾಡಿ, ಜನಿವಾರ ಎನ್ನುವಂಥದ್ದು ಷೋಡಶ ಕರ್ಮಗಳನ್ನು ಆಚರಿಸುವ ಪ್ರತಿಯೊಂದು ಸಮಾಜಗಳಿಗೆ ಅತ್ಯಂತ ಪವಿತ್ರವಾದದ್ದು. ಈ ಹಿಂದೆ ಯಾವುದೇ ಪರೀಕ್ಷೆಯಲ್ಲಿ ಇದನ್ನು ಕತ್ತರಿಸಿದ ಉದಾಹರಣೆ ಇಲ್ಲ. ಆದ್ದರಿಂದ ರಾಜ್ಯದಲ್ಲಿ ಇದೀಗ ನಡೆಯುತ್ತಿರುವ ಪ್ರಕರಣ ಜನಿವಾರ ಧರಿಸುವ ಪ್ರತಿಯೊಂದು ಸಮಾಜದ ಮನಸ್ಸಿಗೆ ನೋವುಂಟು ಮಾಡಿದೆ. ಸಂವಿಧಾನ ಕೂಡ ನಮ್ಮ ಧಾರ್ಮಿಕ ಆಚರಣೆಗಳಿಗೆ ಅವಕಾಶ ಮಾಡಿಕೊಟ್ಟಿದೆ. ಹೀಗಿರುವಾಗ ನಮ್ಮ ಆಚರಣೆಯನ್ನು ಅಡ್ಡಿಪಡಿಸಿದ್ದು ಸಂವಿಧಾನಕ್ಕೆ ಮಾಡಿದ ಅವಮಾನವಾಗಿದೆ ಎಂದರು. ಜಿಎಸ್ಪಿ ಸಮಾಜದ ಪುರೋಹಿತ ಚೇಂಪಿ ಪ್ರಕಾಶ್ ಭಟ್ ಮಾತನಾಡಿ, ಈ ಪ್ರಕರಣ ಕೇವಲ ಬ್ರಾಹ್ಮಣ ಸಮಾಜಕ್ಕೆ ಮಾತ್ರ ಆಗಿರುವ ಅಪಮಾನವಲ್ಲ, ಜನಿವಾರ ಧರಿಸುವ ಎಲ್ಲರಿಗೂ ಮಾಡಿದ ದ್ರೋಹವಾಗಿದೆ. ಈ ರೀತಿ ಘಟನೆ ಮುಂದೆ ನಡೆಯಬಾರದು ಎಂದರು. ವಿಶ್ವ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಮಣೂರು ಸುಬ್ರಾಯ ಆಚಾರ್ಯ ಮಾತನಾಡಿ, ಸರ್ಕಾರ ಹಾಗೂ ಸಂಬಂಧಪಟ್ಟ ಇಲಾಖೆ ಈ ಬಗ್ಗೆ ಬಹಿರಂಗ ಕ್ಷಮೆ ಕೇಳಬೇಕು. ಇಂತಹ ಘಟನೆಗಳು ಮುಂದುವರಿಯದಂತೆ ನೋಡಿಕೊಳ್ಳಬೇಕು ಹಾಗೂ ಪ್ರಸ್ತುತ ಆಗಿರುವ ಅನ್ಯಾಯಕ್ಕೆ ನ್ಯಾಯ ನೀಡಬೇಕು ಎಂದರು. ಅನ್ಯಾಯಕ್ಕೊಳಗಾದ ವಿದ್ಯಾರ್ಥಿಗೆ ಆತ ಬಯಸಿದ ಕಾಲೇಜಿನಲ್ಲಿ ಬಯಸಿದ ವಿಷಯದ ಕುರಿತು ಉಚಿತ ಶಿಕ್ಷಣಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡಬೇಕು ಎನ್ನುವ ಆಗ್ರಹ ಈ ಸಂದರ್ಭ ವ್ಯಕ್ತವಾಯಿತು. ಈ ಬಗ್ಗೆ ಎಲ್ಲಾ ಸಮಾಜವನ್ನು ಒಗ್ಗೂಡಿಸಿಕೊಂಡು ಶೀಘ್ರವಾಗಿ ಪ್ರತಿಭಟನೆ ನಡೆಸಲಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸೋಮಕ್ಷತ್ರಿಯ ಗಾಣಿಗ ಸಮಾಜದ ಕೋಟ ಯುವ ಸಂಘಟನೆಯ ಅಧ್ಯಕ್ಷ ಗಿರೀಶ್ ಗಾಣಿಗ ಬೆಟ್ಲಕ್ಕಿ, ಜಿಎಸ್ಪಿ ಸಮಾಜದ ವೆಂಕಟೇಶ್ ಭಟ್, ಬ್ರಾಹ್ಮಣ ಸಮಾಜದ ಪ್ರಮುಖರಾದ ರಾಜಾರಾಮ್ ಐತಾಳ್, ಮಂಜುನಾಥ ಉಪಾಧ್ಯ, ಸದಾರಾಮ ಸೋಮಯಾಜಿ, ಸುಬ್ರಹ್ಮಣ್ಯ ಹೇರ್ಲೆ, ಸುಬ್ರಾಯ ಉರಾಳ, ರಮೇಶ್ ಮಯ್ಯ ಮೊದಲಾದವರು ಉಪಸ್ಥಿತರಿದ್ದರು.
ನಮಸ್ಕಾರ. ಸಾಲಿಗ್ರಾಮದಲ್ಲಿ ನೆಲೆ ನಿಂತಂಥ ಶ್ರೀ ಗುರು ನರಸಿಂಹ ದೇವರನ್ನೇ ತಮ್ಮ ಗುರು ಹಾಗೂ ದೇವರನ್ನು ನಂಬಿರುವಂಥ ಕೂಟ ಬ್ರಾಹ್ಮಣ ಸಮಾಜದ ಏಕೈಕ ಪ್ರಾತಿನಿಧಿಕ ಸಂಸ್ಥೆ ಕೂಟ ಮಹಾಜಗತ್ತು, ಇದರ ಮಾಜಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಅದರ ಪ್ರತಿನಿಧಿಯಾಗಿ ನಮ್ಮ ಸಮಾಜದ ಭಾವನೆಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಮೊನ್ನೆ ನಡೆದಂಥ ಈ ಘಟನೆ ಏನಿದೆ, ಇದು ಇಡೀ ಸಮಾಜಕ್ಕೆ ದಿಗ್ಭ್ರಮೆಯನ್ನು ಉಂಟು ಮಾಡಿದೆ. ಅದಕ್ಕೆ ನಮ್ಮ ಸಮಾಜವೂ ಕೂಡ ಹೊರತಾಗಲಿಲ್ಲ. ಇದನ್ನ ನಾವು ಪ್ರಬಲವಾದ ಶಬ್ದಗಳಲ್ಲಿ, ಪದಗಳಲ್ಲಿ ಇದನ್ನ ಖಂಡಿಸ್ತಾ ಇದ್ದೇವೆ. ಮುಂದೆ ಎಂದೂ ಕೂಡ ಇದು ಪುನರಾವರ್ತನೆ ಆಗಬಾರದು. ಈ ನಿಟ್ಟಿನಲ್ಲಿ ಸರ್ಕಾರ ದಿಟ್ಟವಾದ ಕಾರ್ಯಕ್ರಮವನ್ನ, ಕ್ರಮವನ್ನ ಕೈಗೊಳ್ಳಬೇಕು.
ಸಮಾಜದ ಏಳಿಗೆ ಬಗ್ಗೆ ನಾವು ಹೋರಾಡಬೇಕು, ಅದು ನಮ್ಮ ಉದ್ದೇಶ. ಈಗ ಇದನ್ನು ಈ ಜನಿವಾರವನ್ನು ಕಟ್ ಮಾಡಿದ ಬಗ್ಗೆ ನಮ್ಮ ತೀವ್ರ ಖಂಡನೆ ಇದೆ, ಆಕ್ಷೇಪ ಇದೆ. ಸರ್ ಇದಕ್ಕೆ ಸರ್ಕಾರ ಕೂಡಲೇ ತೀವ್ರ ಗಮನ ಕೊಡಬೇಕು. ನಮ್ಮ ಅಪೇಕ್ಷೆ ಏನಂತ ಹೇಳಿದ್ರೆ, ಆ ಹುಡುಗನಿಗೆ ಅವ ಕೇಳೋ ಕಾಲೇಜಿನಾಗ ಸೀಟ್ ಕೊಟ್ಟರೆ ಮಾತ್ರ ಅದನ್ನ ಒಪ್ಲಿಕ್ಕೆ ಸಾಧ್ಯ. ಅವರೀಗ ಕಲಬುರಗಿಯಲ್ಲೋ ಗುಲ್ಬರ್ಗದಲ್ಲೋ ಕೊಟ್ಟರೆ ಖಂಡಿತ ಅದು ಹಾಗೆ ಆಗುದಿಲ್ಲ.
ಅದು ಅವನಿಗೆ ಹೋಗ್ಲಿಕ್ಕೆ ಕಷ್ಟ. ಅವ ಈಗ ಶಿವಮೊಗ್ಗದವ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ ಉಂಟಾ? ಸಾಧ್ಯ ಇಲ್ಲ. ಹಾಗೆಲ್ಲ ಇದೆ. ಆದ್ದರಿಂದ ಅಂಥ ಒಂದು ವಿಚಾರಕ್ಕೆ ನಮ್ಮ ಖಂಡನೆ ಇದೆ. ಇನ್ನು ಇನ್ನು ಮುಂದೆ ಇಂಥದ್ದು ನಡಿಬಾರ್ದು ಅಂತ ನಾವು ಹೇಳ್ತಾ ಇದ್ದೇವೆ. ಆದ್ದರಿಂದ ಸರ್ಕಾರವು ಕೂಡ ಇದಕ್ಕೆ ಸೂಕ್ತ ಗಮನ ಕೊಟ್ಟು ಸಮಾಜದ ಏಳಿಗೆಗೆ ಕೆಲಸ ಮಾಡಬೇಕು ಅಂತ ಆಗ್ರಹ ಪಡ್ತಾ ಇದ್ದೇನೆ. ನಮಸ್ಕಾರ.